ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ ಒತ್ತಿ ಅಂತ ಹೇಳ್ತಾ, ಈ ಸುದ್ದಿ ದೇಶದ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಆಗುವಂಥ ಸುದ್ದಿ ಇದು. ಹಾಗೆ ಪ್ರತಿಯೊಬ್ಬರು ಜವಾಬ್ದಾರಿ ತಗೋಬೇಕಾಗಿರುವಂಥ ಸುದ್ದಿ ಇದು. ನಿರ್ಲಕ್ಷ್ಯ ಬಿಡ, ಕೊನೆ ತನಕ ಸ್ವಲ್ಪ ನೋಡಿ ಕೇಳಿ. ನಿಮ್ಮ ಕೆಲಸ ಏನಾದ್ರು ಮಾಡ್ತಾಯಿದ್ರೆ ಮಾಡ್ಕೊಂಡು ಕೇಳ್ಬೋದು ಅಂತ ಸುದ್ದಿ ನಂದು. ನೋಡ್ಕೊಂಡಿರ್ಬೇಕಂತ ಏನಾದ್ರು ಫಿಗರ್ ತೋರಿಸಲ್ಲ ನಾನು, ಬರೀ ಜಸ್ಟ್ ಒಂದು ನಿಮಗೆ ಸಂದೇಶ ಕೊಡೋಕ್ಕೆ ಈ ಸುದ್ದಿ ಮಾಡಿದ್ದೀನಿ. ಸ್ನೇಹಿತರೆ, ನಿಮ್ಗೆ ಗೊತ್ತಿರೋ ವಿಷಯ, ಇಡೀ ದೇಶದಲ್ಲಿ ನಮ್ಮ ಇಡೀ ದೇಶದ ರೈತರಿಗೆ ಸಂಕಷ್ಟ ಬಂದಿದೆ. ಆ ಸಂಕಷ್ಟಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಸುಮಾರು ಸಲ ಮನವಿಗಳು ಕೊಡೋಕ್ಕೆ ಹರಿಯಾಣ, ಪಂಜಾಬ್, ಉತ್ತರ ಪ್ರದೇಶ, ಛತ್ತೀಸ್ಗಢ, ಹಿಮಾಚಲ್ ಪ್ರದೇಶ ಈ ಥರ ಕೆಲವೊಂದು ರಾಜ್ಯಗಳಿಂದ ಮನವಿ ಪತ್ರಗಳು ಕೊಡೋಕ್ಕೆ ಹೋಗ್ತಿದ್ದಾರೆ. ಆದರೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಹಾಗೆ ಹೋರಾಟಗಾರರಿಗೆ ಹೋರಾಟಗಾರರಿಗೆ ಇವತ್ತು ಪೊಲೀಸ್ ಇಲಾಖೆಯವರು ಹೊಡೆದು ಒಳಗಡೆ ಹಾಕುವ ಸಂದರ್ಭಗಳು ನಿನ್ನೆ ಮೊನ್ನೆ ಮೂರು ದಿನಗಳಿಂದ ನಡೀತಿದೆ. ತಮ್ಮ ಅನಿಸಿಕೆಗಳನ್ನು ಕೇಂದ್ರ ಸರ್ಕಾರಕ್ಕೆ ಧ್ವನಿ ಎತ್ತುವ ಮುಖಾಂತರ ತೋರಿಸ್ತಾ ಇದ್ದಾರೆ ರೈತರು. ಆದರೆ ಆ ಹೋರಾಟಗಾರರಿಗೆ ಇವತ್ತು ಸಂರಕ್ಷಣೆ ಮಾಡದೆ ಅವ್ರಿಗೆ ಎತ್ಕೊಂಡು ಹೋಗಿ ಒಳಗಡೆ ಹಾಕಿ ಜೈಲಲ್ಲಿ ಹಾಕ್ತಿದ್ದಾರೆ. ಅವ್ರ ಮೇಲೆ ಸುಮಾರು ಕೇಸ್ಗಳನ್ನು ನಮೂದಿನೇ ಮಾಡ್ತಿದ್ದಾರೆ. ಸ್ನೇಹಿತರೆ, ಇವತ್ತು ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಯು ಮೂರು ಹೊತ್ತು ಊಟ ಮಾಡಬೇಕಾದ್ರೆ ರೈತನ ಸಂತೋಷವಾಗಿರಬೇಕು. ರೈತ ಬಿಸಿಲಿನಲ್ಲಿ, ಮಳೆಯಲ್ಲಿ ಆಚೆ ಹೋಗಿ ದುಡಿಬೇಕು. ರೈತ ಎಲ್ಲಿ ಯಾವತ್ತಿಗೂ ಒಂದು ನೆರಳಲ್ಲಿ ಒಂದು ಆಫೀಸಲ್ಲಿ ಕುತ್ಕೊಂಡು ಮಾಡುವಂಥ ಕೆಲಸ ಅಲ್ಲ. ಇವತ್ತಿನ ದಿನಗಳಲ್ಲಿ ಸುಮಾರು ರೈತರು ಭೂಮಿಗಳು ವ್ಯವಸಾಯ ಮಾಡದೆ ಸುಮ್ಮನೆ ಲಕ್ಷಾಂತರ ಎಕರೆ ಜಮೀನುಗಳು ವ್ಯವಸಾಯ ಮಾಡದೆ ಹಾಗೆ ಪಾಡು ಬಿದ್ದಿದ್ದಾವೆ. ಅದಕ್ಕೆ ಮುಖ್ಯ ಕಾರಣ ಏನಂದರೆ, ಸರ್ಕಾರವು ಆ ರೈತ ಕಷ್ಟಪಟ್ಟು ದುಡಿಯುವಂಥ ಬೆಳೆಗೆ ನಿಗದಿತ ಬೆಲೆ ಮಾಡಿಲ್ಲ. ರೈತರು ಇಷ್ಟೇ ಕೇಳ್ತಿರೋದು, ನಾವು ಬೆಳೆಯುವಂಥ ಬೆಳೆಗಳನ್ನು ಒಂದು ನಿಗದಿತ ಬೆಲೆಗೆ ಫಿಕ್ಸ್ ಮಾಡಿ, ನಮ್ಮ ಹೊಟ್ಟೆಪಾಡಿಗೆ ಕಲ್ಲು ಹಾಕಬೇಡಿ. ಇವತ್ತಿನ ದಿನಗಳಲ್ಲಿ ಯಾವುದೋ ಒಬ್ಬ ಒಂದು ವ್ಯಾಪ ವ್ಯಾಪಾರ ಮಾಡೋವನಾಗ್ಬೋದು, ಒಂದು ಯಾವುದೇ ಒಂದು ಕಟ್ಟಡ ಕಾರ್ಮಿಕನಾಗ್ಬೋದು, ಒಂದು ರಿಯಲ್ ಎಸ್ಟೇಟ್ ಆಗ್ಬೋದು, ಚಿಕ್ಕ ಚಿಕ್ಕ ವ್ಯಾಪಾರಗಳನ್ನು ಕೂಡ ಒಂದು ಲೆಕ್ಕ ಇರುತ್ತೆ. ಅವನು ಕಷ್ಟಪಟ್ಟು ದುಡಿಯುವಂತಹ ಒಂದು ವ್ಯಾಪಾರ ಆಗ್ಬೋದು, ಬೆಲೆಗಳಾಗ್ಬೋದು. ಒಂದು ವೆಲ್ಡಿಂಗ್ ಕೆಲಸ ಮಾಡೋನು ಒಂದು ಏನೋ ಒಂದು ಫಾರ್ಮ್ ಮಾಡಿ ಒಂದು ರೆಡಿ ಮಾಡ್ತಾನೆ ಅಂದರೆ ಅವನಿಗೆ ಒಂದು ಕ್ಯಾಲ್ಕುಲೇಷನ್ಸ್ ಇರುತ್ತೆ. ನಾನು ಒಂದು ಡ್ರಿಲ್ಸ್ ಮಾಡ್ತೀನಿ, ಒಂದಿಷ್ಟು ಕೆ ಜಿದು, ಒಂದು ನೂರು ಕೆ ಜಿದು ಅದರ ಬೆಲೆ ನೂರು ಕೆ ಜಿ ಆದರೆ ನನಗೆ ಕೆ ಜಿ ಲೆಕ್ಕದಲ್ಲಿ ಇಷ್ಟಿಷ್ಟು ಅಮೌಂಟ್ ಸಿಗುತ್ತೆ ಅಂತ ಒಂದು ಒಂದು ಫಿಗರ್ ಒಂದು ಮೈಂಡಲ್ಲಿರುತ್ತೆ. ಹ್ಞೂ ಒಂದು ಫ್ಲೆಮ್ಮಿಂಗ್ ವರ್ಕ್, ಒಂದು ವ್ಯಾಪಾರ ಮಾಡೋನು, ಒಂದು ರಿಯಲ್ ಎಸ್ಟೇಟ್ ಮಾಡೋನು. ಇವತ್ತು ರಿಯಲ್ ಎಸ್ಟೇಟ್ ಮಾಡೋನು ನಾನು ಒಂದು ಐ ಹತ್ತು ಲಕ್ಷ ಹಾಕಿ ಒಂದು ಐವತ್ತು ಲಕ್ಷ ಹಾಕಿದರೆ ನನಗೆ ವರ್ಷಕ್ಕೆ ಇಷ್ಟು ಅಮೌಂಟ್ ಸಿಗುತ್ತೆ ಅಂತ ಹೇಳಿ ಒಂದು ಫಿಗರ್ ಅವ್ನ ಮೈಂಡಲ್ಲಿರುತ್ತೆ. ಆದರೆ ಮೂರು ಹೊತ್ತು ಊಟ ಮಾಡಬೇಕಾದ್ರೆ ಪ್ರತಿಯೊಬ್ಬ ಚಿಕ್ಕ ಮಗುವಿಂದ ದೊಡ್ಡವರು ಮುದುಕರು ಕೂಡ ಇವತ್ತು ಆ ಊಟ ಸಿಗಬೇಕಾದ್ರೆ ನಮಗೆಲ್ಲ ರೈತರು ವ್ಯವಸಾಯ ಮಾಡಬೇಕು. ಆದರೆ ಆ ವ್ಯವಸಾಯ ಮಾಡುವಂತಹ ರೈತರಿಗೆ ಸರಿಯಾದ ರೀತಿ ನ್ಯಾಯ ಸಿಗ್ತಿಲ್ಲ ಅಂದರೆ ಯಾರು ಮಾಡ್ತಾರೆ ಹೇಳಿ? ಎಷ್ಟೋ ರೈತರ ಮಕ್ಕಳು, ರೈತರುಗಳು ಇವತ್ತು ವ್ಯವಸಾಯ ಮಾಡೋದನ್ನು ನಿಲ್ಲಿಸ್ಬಿಟ್ಟು ಬೆಂಗಳೂರಿಗೆ ಬಂದು ಒಂದು ಚಿಕ್ಕ ಚಿಕ್ಕ ಕೆಲಸಗಳಲ್ಲಿ ವಾಚ್ಮ್ಯಾನ್ ಆಗಿ ಮನೆ ಕೆಲಸಗಳು ಮಾಡಿಕೊಂಡು ಏನೆಲ್ಲ ಕಷ್ಟಪಟ್ಕೊಂಡು ಇದ್ದಾರೆ ಅಂದರೆ, ಬಂಗಾರ ಬೆಳೆಯುವಂತಹ ಭೂಮಿಗಳಿಟ್ಕೊಂಡು, ಬಂಗಾರದಂತಹ ಬೆಳೆಗಳನ್ನು ಬೆಳೆಯುವಂತಹ ಭೂಮಿಗಳನ್ನ ಇಟ್ಕೊಂಡು ವ್ಯವಸಾಯ ಮಾಡೋಕ್ಕೆ ನಮ್ಮ ಸರ್ಕಾರ ಏನು ಯಾವುದೇ ರೀತಿಯ ರೈತರಿಗೆ ಸಂಕಷ್ಟಕ್ಕೆ, ರೈತರು ಪಡೆಯುವ ಬೆಳೆಯುವಂತಹ ಬೆಳೆಗಳಿಗೆ ನಿಗದಿತ ಬೆಲೆಗಳನ್ನು ನೀಡದೆ, ಫಿಕ್ಸ್ ಮಾಡದೆ ಇರೋದ್ರಿಂದ ಇವತ್ತು ಪ್ರತಿಯೊಬ್ಬ ರೈತನು ವ್ಯವಸಾಯ ನೋಡಿ ವರ್ಷದಿಂದ ವರ್ಷಕ್ಕೆ ಪ್ರತಿಯೊಂದು ಹಳ್ಳಿ ಕಡೆ ವ್ಯವಸಾಯ ಮಾಡೋನು ಕಡಿಮೆ ಆಗ್ತಿದ್ದಾನೆ. ಎಂಥ ಗೌಡ, ಎಂಥ ರೈತರು, ಎಂಥ ಪ್ರತಿಯೊಬ್ಬರು ಕೂಡ ಇವತ್ತು ಸುಮಾರು ಹತ್ತಾರು ಎಕರೆ ಜಮೀನು ಇದ್ದರೂ ಕೂಡ ವ್ಯವಸಾಯ ಮಾಡೋದನ್ನು ನಿಲ್ಲಿಸಿ ನಗರಕ್ಕೆ, ಬೆಂಗಳೂರು ನಗರಕ್ಕೆ ಹೆಂಡತಿ ಮಕ್ಕಳಿಗೆ ಹಾಕೊಂಡು ಬಂದು ಚಿಕ್ಕ ಚಿಕ್ಕ ಕೆಲಸಗಳು, ಆತನು ದುಡಿಬೇಕು, ಹೆಂಡತಿಗೂ ಕಳಿಸ್ಬೇಕು, ಮಕ್ಕಳಿಗೂ ಕಳಿಸ್ಬೇಕು, ಆ ರೀತಿಯಲ್ಲಿ ಸಂಕಷ್ಟಕ್ಕೆ ಬೀಳ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಸರ್ಕಾರ ಒಬ್ಬ ಕಷ್ಟಪಟ್ಟು ಬೆಳೆಯುವಂತಹ ರೈತನಿಗೆ ನಿಗದಿತ ಬೆಲೆ ಕೊಡುತ್ತಿಲ್ಲ, ಸಂಕಷ್ಟದಲ್ಲಿರುವಂಥ ರೈತರ ಕಷ್ಟ ಸುಖಗಳನ್ನು ಕೇಳ್ತಿಲ್ಲ. ಇವತ್ತು ನೋಡಿ, ಮೂರು ದಿನಗಳಿಂದ ರೈತರ ಮೇಲೆ ಆಗ್ತಾ ಇರೋ ಲಾಠಿ ಚಾರ್ಜು, ರೈತರ ಮೇಲೆ ನಡೀತಿರುವಂತಹ ಒಂದು ಗಲಭೆಗಳು ನೋಡಿದ್ರೆ ಕಣ್ಣೀರು ಬರುತ್ತೆ. ಹೆಣ್ಮಕ್ಳು, ಮಹಿಳೆಯರು, ಮಹಿಳಾ ರೈತರುಗಳು, ವೃದ್ಧ ರೈತರುಗಳು, ದೊಡ್ಡ ದೊಡ್ಡವರೆಲ್ಲ ಹೋರಾಟಗಳು ಮಾಡಿಕೊಂಡು ಹರಿಯಾಣ, ರಾಜಸ್ಥಾನ, ಛತ್ತೀಸ್ಗಢ, ಪಂಜಾಬ್ ಕಡೆಗಳಿಂದ ರೈತರು ಡೆಲ್ಲಿಗೆ ಬರ್ತಿದ್ದಾರೆ ಹೋರಾಟಗಳು ಮಾಡಿಕೊಂಡು. ಹಿಂದಿನ ವರ್ಷ ನೀವು ಚುನಾವಣೆ ಮುಂಚೆ ನೀನು ಕೇಳಿರ್ತೀರ, ಮೂರು ತಿಂಗಳು ಸುಮಾರು ನೂರು ದಿನಗಳ ಹೋರಾಟ ಮಾಡಿದ್ರು, ಅದಕ್ಕೆ ಫಲಾನೇ ಸಿಕ್ಕಿಲ್ಲ. ಮತ್ತೆ ಆ ಹೋರಾಟವನ್ನು ಧ್ವನಿ ಎತ್ತುತ್ತಾ ಇದ್ದಾರೆ. ಆದರೆ ಸರ್ಕಾರ ಅದರ ಕಡೆ ಗಮನ ಹಾಕಿಲ್ಲ. ಒಂದು ಮದ್ಯಪಾನಗಳನ್ನು ನಿಗದಿತ ಬೆಲೆ ಇಟ್ಟಿದೆ, ಧೂಮಪಾನಗಳು ನಿಗದಿತ ಬೆಲೆ ಇಟ್ಟಿದೆ, ಅದನ್ನು ತಯಾರು ಮಾಡೋರಿಗೆ ಸರಿಯಾದ ರೀತಿಯಲ್ಲಿ ಬೆಲೆ ಸಿಗ್ತಿದೆ. ಆದರೆ ರೈತರಿಗೆ ಇವತ್ತು ಸಂಕಷ್ಟದಲ್ಲಿ ನಮಗೆ ಅದು ಮೂರು ಹೊತ್ತು ಬೇಕಾಗಿರುವಂತಹ ಪ ತುಂಬ ಅವಶ್ಯಕತೆ ಇರುವಂತಹ ಬೆ ಒಂದು ದಿನಸಿ ಪದಾರ್ಥಗಳಾಗ್ಬೋದು, ಒಂದು ತರಕಾರಿ ಆಗ್ಬೋದು. ಒಂದು ಒಂದು ಹೊತ್ತು ಊಟ ಇಲ್ಲಾಂದರೆ ಒದ್ದಾಡ್ತೀವಿ ಅಲ್ವಾ? ಮೂರು ಹೊತ್ತು ನಾವು ಊಟ ಮಾಡಬೇಕಾದ್ರೆ, ಪ್ರತಿಯೊಬ್ಬರು ಮೂರು ಹೊತ್ತು ಊಟ ಮಾಡಬೇಕಾದ್ರೆ ರೈತ ವ್ಯವಸಾಯ ಮಾಡಲೇಬೇಕು. ಆದರೆ ಆ ರೈತನಿಗೆ ಬೇಕಾಗಿರೋಂಥ ಸರಿಯಾದ ರೀತಿಯಲ್ಲಿ ಮಳೆ ಬೀಳ್ತಿಲ್ಲ ಅಂತೇಳಿ ನೀರಾವರಿ ಸಭೆ ನೋಡಿ, ಮೋದಿ ಸಾಹೇಬರು ಹೇಳಿದರು, ನಾನು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆದರೆ ನದಿಗಳ ಜೋಡಣೆ ಮಾಡ್ತೀನಿ ಅಂತ. ಯಾವ ನದಿಗಳ ಜೋಡಣೆ ಮಾಡ್ತಿಲ್ಲ. ನೀರಾವರಿ ಸಮಸ್ಯೆ ತುಂಬ ಇದೆ ನಮ್ಮ ದೇಶದಲ್ಲಿ. ಕೇವಲ ಮಳೆ ನೀರಕ್ಕೆ ಅವಲಂಬಿಸಿರ್ತಾರೆ. ಅಂಥ ಸಂದರ್ಭಗಳಲ್ಲಿ ಅವರು ಬೆಳೆಯುವಂಥ ಪದಾರ್ಥಗಳನ್ನು, ಬೆಳೆಗಳನ್ನು ಒಂದು ಬೆಳೆ ಸಿಗ್ತಿಲ್ಲ ಅಂದರೆ ನಾಳೆ ದಿನ ನೋಡಿ, ವರ್ಷದಿಂದ ವರ್ಷಕ್ಕೆ ರೈತರು ಎಲ್ಲ ವ್ಯವಸಾಯ ಮಾಡೋದನ್ನು ಬಿಟ್ಟು ನಗರಗಳಿಗೆ ಸೇರ್ಕೊತಿದ್ದಾರೆ. ಒಂದ್ಸಲಿ ನಗರಕ್ಕೆ ಬಂದುಬಿಟ್ಟು ಬಿಸಿಲಲ್ಲಿ ದುಡಿಯುವಂತಹ ರೈತ ಆ ಒಂದು ನಗರಕ್ಕೆ ಬಂದುಬಿಟ್ಟು ಆರಾಮಾಗಿರೋದನ್ನು ಒಂದು ಕಲ್ ಕಲ್ತ್ಕೊಂಡು ಹೋಗಿದ್ದಾನಂದರೆ ಮತ್ತೆ ವ್ಯವಸಾಯ ಮಾಡೋದನ್ನು ಆತ ಬಗ್ಗೆ ವ್ಯವಸಾಯ ಮಾಡಲ್ಲ. ಎಷ್ಟೋ ಜನ ವರ್ಷ ವರ್ಷ ನೂರಾರು ಪ ಒಂದು ಕ್ವಿಂಟಾಲ್ಗಳಷ್ಟು ಒಂದು ಒಂದು ಯಾವುದೋ ಕಡಲೆಕಾಯಿ ಆಗ್ಬೋದು, ಜೋಳ ಆಗ್ಬೋದು, ಅಕ್ಕಿ ರಾಗಿ ಆಗ್ಬೋದು ಬೆಳೀತಿದ್ರು. ಅಂಥ ರೈತರು ಇವತ್ತು ನಗರಗಳಿಗೆ ಸೇರಿಕೊಂಡು ಚಿಕ್ಕ ಚಿಕ್ಕ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಈ ರೀತಿ ಎಲ್ಲ ರೈತರು ಬಂದುಬಿಟ್ಟು ವ್ಯವಸಾಯ ಮಾಡೋದು ನಿಲ್ಲಿಸ್ಬಿಟ್ರೆ ನಮ್ಮ ದೇಶದಲ್ಲಿ ಆಹಾರದ ಬೇಕಾಗಿರುವಂತಹ ಪದಾರ್ಥಗಳನ್ನು ಕೊಂಡ್ಕೋಬೇಕಾದ್ರೆ ಇವತ್ತು ನೂರು ರೂಪಾಯಿ ಒಂದು ಅಕ್ಕಿ ಕೆ ಜಿ ಇನ್ನೂ ಆಗುತ್ತೆ. ಒಂದು ಟೊಮೆಟೊ ಆಗ್ಬೋದು, ಬದನೆಕಾಯಿ ಆಗ್ಬೋದು, ತರಕಾರಿ ಆಗ್ಬೋದು, ಇನ್ನೂರು ರೂಪಾಯಿ ಆಗೋದು ಆಗಲ್ಲ ಆಗಲ್ಲ ಅಂತ ಹೇಳೋಕ್ಕೆ ಯಾರ ಕೈನೂ ಆಗಲ್ಲ. ಆದರೆ ಪ್ರತಿಯೊಂದು ಯಾವುದೇ ಒಂದು ಸರ್ಕಾರ ಆಗಲಿ, ಈ ಕಾಂಗ್ರೆಸ್ ಆಗಲಿ, ಬಿ ಜೆ ಪಿ ಆಗಲಿ, ಕೇಂದ್ರದಲ್ಲಿರುವಂಥ ಯಾವುದೇ ಸರ್ಕಾರ ಆಗ್ಬೋದು, ಈ ಸಹ ರೈತರು ಬೆಳೆಯುವಂಥ ಪದಾರ್ಥಗಳನ್ನು ನಿಗದಿತ ಬೆಲೆ ಮಾಡಿಲ್ಲ ಅಂದರೆ, ರೈತರ ಪರವಾಗಿ ಪ್ರತಿಯೊಬ್ಬರು ಧ್ವನಿ ಎತ್ತಿಲ್ಲ ಅಂದರೆ, ರೈತ ಏನಾದರೂ ವ್ಯವಸಾಯ ಮಾಡಿಲ್ಲ ಅಂದರೆ ಹೇಳ್ತಿದ್ದೀನಿ ನೋಡಿ, ತುಂಬ ಸಂಕಷ್ಟಕ್ಕೆ ಬೀಳ್ತೀವಿ. ಈಗೇನು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಯಾವತ್ತೂ ಒಂದು ಹತ್ತು ಒಬ್ಬ ತಲೆಗೆ ಹತ್ತತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ, ಕಾಣಿಸ್ತಾ ಇಲ್ಲ. ಅದನ್ನು ನಿಲ್ಲಿಸ್ರಿ ನೋಡೋಣ. ನಿಲ್ಲಿಸ್ಬಿಟ್ಟ ಮೇಲೆ ಒಂದು ಪ್ರತಿಯೊಬ್ಬರು ಅಕ್ಕಿ ಕೊಂಡ್ಕೊಳ್ಳೋಕೆ ಹೋದರೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇದೆ ಜೀವನ ಅಂತ. ಇವತ್ತು ನಲವತ್ತು, ಐವತ್ತು, ಅರವತ್ತು ರೂಪಾಯಿ ಆಗ್ತಾಯಿದೆ ಅಕ್ಕಿ. ಆದರೆ ರೈತರು ಏನಾದರೂ ವ್ಯವಸಾಯ ಮಾಡೋದನ್ನು ಸಂಪೂರ್ಣವಾಗಿ ನಿಲ್ಲಿಸಿಬಿಟ್ಟಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ನಾವು ನೂರು ರೂಪಾಯಿ ಆಗುತ್ತೆ ಒಂದು ಕೆ ಜಿ ಅಕ್ಕಿ, ನೂರು ರೂಪಾಯಿ ಆಗುತ್ತೆ ಒಂದು ಕೆ ಜಿ ರಾಗಿ, ಒಂದು ನೂರು ರೂಪಾಯಿ ಆಗುತ್ತೆ ಒಂದು ಕೆ ಜಿ ಬೆಳೆ, ಒಂದು ಕೆ ಜಿ ಜೋಳ, ಆ ರೀತಿ ಆಗುತ್ತೆ. ಕಬ್ಬಿನ ಬೆಳೆ ಸರಿಯಾಗಿ ಕೊಡ್ತಾ ಇಲ್ಲ, ಅದನ್ನು ಕೂಡ ಬೆ ಕಬ್ಬು ಬೆಳೆಯೋದನ್ನು ನಿಲ್ಲಿಸಿಬಿಟ್ಟಿದ್ದಾರೆ ಅಂದರೆ ಸಕ್ಕರೆ ನೂರು ರೂಪಾಯಿ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಅದೇ ರೀತಿ ತರಕಾರಿ ಕೂಡ ಅಷ್ಟೇ, ತರಕಾರಿ ಇನ್ನೂರು ರೂಪಾಯಿ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ರೈತರ ಪರವಾಗಿ ಧ್ವನಿ ಎತ್ತಬೇಕು. ರೈತರನ್ನು ಸ ಏನು ಅವರ ಸಮಸ್ಯೆಗಳಿದೆ ಪರಿಹಾರ ಮಾಡೋಕ್ಕೆ ಮೋದಿ ಸಾಹೇಬರು ಇವತ್ತು ಹೋಗ್ತಿಲ್ಲ, ಅವರ ಹೋರಾಟಗಳನ್ನು ಕೇಳ್ತಿಲ್ಲ.
ಹ್ಞೂ ಇವತ್ತು ರೈತರಿಗೆ ಸರಿಯಾದ ರೀತಿ ಬೆಲೆ ಸಿಕ್ಕಿಲ್ಲ ಅಂದರೆ ಯಾರು ನೋಡಿ, ಒಂದು ಐದು ಎಕರೆ ಜಮೀನುಗಳನ್ನು ಬೆಳೆಗಳನ್ನು ಇಡಬೇಕಂದ್ರೆ ವರ್ಷ ಒಂದು ಬೆಳೆಗೆ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಬರುತ್ತೆ. ಒಂದು ಐದಾರು ಎಕರೆ ಜಮೀನಿಗೆ ಆ ಒಂದು ಐದು ಎಕರೆಗೆ ಅಂದ್ಕೊಳ್ಳಿ, ಒಂದು ಎರಡು ಲಕ್ಷ ರೂಪಾಯಿ ಖರ್ಚು ಬಂತು ಒಂದು ಬೆಳೆಗೆ. ಕಷ್ಟಪಟ್ಟು ಬೆಳೆ ಬೆಳೀತಾನೆ, ಒಳ್ಳೆ ಬೆಳೆ ಸಿಗುತ್ತೆ. ಆದರೆ ಆ ಬೆಳೆ ಬೆಳೆದಿರುವಂಥ ಬೆಳೆಗೆ ಒಂದು ಸರಿಯಾದ ರೀತಿ ಬೆಲೆ ಸಿಕ್ಕಿಲ್ಲ ಅಂದರೆ, ಅದಕ್ಕೊಂದು ಒಳ್ಳೆ ರೀತಿಯ ಅಮೌಂಟ್, ಒಂದು ನಿಗದಿತ ಬೆಲೆ ಕೊಟ್ಟಿಲ್ಲ ಅಂದರೆ ಅವನು ಏನು ಮಾಡ್ತಾನೆ ಹೇಳಿ? ಹುಚ್ಚನಾಗ್ಬಿಡ್ತಾನೆ ರೈತ. ಕ ಸಾಲ ಮಾಡಿ ಒಂದು ಎರಡು ಲಕ್ಷ ರೂಪಾಯಿ ಒಂದು ಐದು ಎಕರೆ ಜಮೀನಿಗೆ ಬೆಲೆ ಇಟ್ಟು ಒಂದು ಟೊಮೆಟೊ ಆಗ್ಬೋದು, ಇಲ್ಲ ಒಂದು ಭತ್ತ ಆಗ್ಬೋದು, ಒಂದು ಜೋಳ ಆಗ್ಬೋದು ಬೆಳೆದಿರ್ತಾನೆ. ಆದರೆ ಬೆಳೆದಿರುವಂಥ ಒಂದು ಬಂಗಾರದಂಥ ಬೆಳೆಯನ್ನು ಬೆಳೆಸಿ ಬೆಳೆದಿರ್ತಾನೆ. ಬೆಳೆದಿರುವಂಥ ಬೆಳೆಗೆ ಏನಾದರೂ ಅವನಿಗೆ ಸರಿಯಾದ ರೀತಿಯಲ್ಲಿ ಆ ಬೆಲೆ ಸಿಕ್ಕಿಲ್ಲ ಅಂದರೆ, ಅದರ ಹಣ ಸಿಕ್ಕಿಲ್ಲ ಅಂದರೆ, ಒಂದು ಲಾಭ ಸಿಕ್ಕಿಲ್ಲ ಅಂದರೆ ಇವತ್ತು ರೈತ ಎಲ್ಲಿ ಹೋಗಿ ಕಣ್ಣೀರು ಹಾಕಬೇಕು ಹೇಳಿ? ಅರ್ಥ ಮಾಡ್ಕೋಬೇಕು, ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ರೈತರು ರೈತರು ಚೆನ್ನಾಗಿದ್ರೇ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಮೂರು ಹೊತ್ತು ಸಂತೋಷ ಊಟ ಮಾಡೋದು. ನಿಮ್ಮ ಹತ್ರ ಹಣ ಇದ್ರೂ ಊಟ ಸಿಗಲ್ಲ, ಅರ್ಥ ಮಾಡ್ಕೊಳ್ಳಿ. ಹಣ ಇದ್ರೂ ಆಹಾರ ಸಿಗಲ್ಲ. ಒಂದು ದಿನ ಏನಾದರೂ ಟೊಮೆಟೊ ಸಿಕ್ಕಿಲ್ಲ ಊರಲ್ಲಿ, ಒಂದು ಮೆಣಸಿನ್ಕಾಯಿ ಸಿಕ್ಕಿಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ, ನೀವೇ ಯೋಚನೆ ಮಾಡಿ. ಹ್ಞೂ ಟಮೊ ಚೆನ್ನಾಗಿ ಬೆಳೀತಾರೆ, ಟೊಮೆಟೊ ಆಗ್ಬೋದು, ತರಕಾರಿ ಆಗ್ಬೋದು. ಬೆಳೆದಿರೋ ಬೆಳೆಗೆ ಸರಿಯಾದ ನಿಗದಿತ ಬೆಲೆ ಇಟ್ಟಿಲ್ಲ ಅಂದರೆ ಆ ಬೆಳೆಗೆ ಒಂದು ಹತ್ತು ರೂಪಾಯಿನೂ ಬರಲಿಲ್ಲ ಒಂದು ಕೆ ಜಿಗೆ ಅಂದರೆ ಆ ರೈತ ಏನು ಮಾಡಬೇಕು ಹೇಳಿ? ಆತ್ಮಹತ್ಯೆ ಮಾಡ್ಕೋಬೇಕು. ಆ ರೀತಿಯ ಪರಿಸ್ಥಿತಿ ರೈತನಿಗೆ ಉಂಟಾಗ್ತಿದೆ. ಹಾಗಾಗಿ ಸರ್ಕಾರ ಯಾವುದೇ ರೀತಿಯ ಒಂದು ರೈತರ ಸಂಕಷ್ಟಕ್ಕೆ ಆಗಿಲ್ಲ ಅಂದರೆ ದಯಮಾಡಿ ಹೇಳ್ತೀನಿ ನೋಡಿ, ಮುಂದಿನ ದಿನಗಳಲ್ಲಿ ನೋಡಿ ನಮ್ಮ ದೇಶದಲ್ಲಿ ಏನಾಗ್ತಿದೆ ಅದು ಗೊತ್ತಾ? ಬೇರೆ ದೇಶಗಳಿಂದ ಆಹಾರ ಪದ ಪದಾರ್ಥಗಳನ್ನು ಆಮದು ಮಾಡಿಕೊಳ್ಳುತ್ತಿದ್ದೀವಿ. ಆ ಆಮದು ಮಾಡಿಕೊಳ್ಳೋದನ್ನು ತ ಕಡ್ಡಾಯವಾಗಿ ನಿಲ್ಲಿಸಿದರೆ ಮಾತ್ರ ಇಲ್ಲಿರುವ ರೈತರಿಗೆ ಒಂದು ಕೆಲಸ ಅಂತ ಸಿಗುತ್ತೆ. ಇಲ್ಲಿರುವ ರೈತ ಒಂದು ಚೆನ್ನಾಗಿ ಬೆಳೀತಾನೆ. ಇವತ್ತು ರೈತರ ಹೋರಾಟ ಪಂಜಾಬು ಮತ್ತು ಹರಿಯಾಣ, ಛತ್ತೀಸ್ಗಢ, ಉತ್ತರ ಪ್ರದೇಶದ ರೈತರ ಅವರ ಏನು ಗೊತ್ತಾ, ಅವರ ಬೇಡಿಕೆಗಳು ಆಮದು ಮಾಡ್ಕೊಂಡು ಆಹಾರ ಪದಾರ್ಥಗಳನ್ನು ಬೇರೆ ದೇಶಗಳಿಂದ ಆಮದು ಮಾಡಿಕೊಳ್ಳುವುದನ್ನು ಸಹ ಕಡ್ಡಾಯವಾಗಿ ನಿಲ್ಲಿಸಬೇಕು. ಮತ್ತು ನಾವು ನಮ್ಮ ದೇಶದಲ್ಲಿ ಬೆಳೀತಿರುವಂಥ ಬೆಳೆಗಳಿಗೆ ಒಂದು ನಿಗದಿತ ಬೆಲೆಯನ್ನು ಇಡಬೇಕು ಅಂತ ಹೇಳಿ ಒಂದು ಬೇಡಿಕೆಗಳನ್ನು ಈಡೇ ಈಡೇರಿಸುವುದಕ್ಕೆ ಸುಮಾರು ಜನ ರೈತರು, ಹೆಣ್ಮಕ್ಳು, ಮಹಿಳೆಯರು ಸುಮಾರು ಜನ ಹೋರಾಟ ಮಾಡ್ತಿದ್ದಾರೆ. ಆ ಹೋರಾಟವನ್ನು ಸ್ಪಂದಿಸದೆ ಇವತ್ತು ಅವ್ರಿಗೆ ಲಾಠಿ ಚಾರ್ಜ್ ಮಾಡಿ ಅವ್ರ ಮೇಲೆ ಸುಮಾರು ಕೇಸುಗಳು ನೋಡಿ, ನಿನ್ನೆ ಎಲ್ಲ ಮೊನ್ನೆ ನೂರ ಅರವತ್ತು ಜನರಿಗೆ ಅರೆಸ್ಟ್ ಮಾಡಿದ್ದಾರೆ, ಜೈಲಲ್ಲಿ ಹಾಕಿದ್ದಾರೆ. ಅವ್ರ ಹೆಂಡತಿ ಮಕ್ಕಳು ಏನಾಗೋದು? ಅವ್ರು ಯಾರಿಗಾಗಿ ಹೋರಾಟ ಮಾಡ್ತಿದ್ದಾರೆ ಹೇಳಿ? ಬಿಸಿಲಿನಲ್ಲಿ ಮಳೆಯಲ್ಲಿ ಕಷ್ಟಪಟ್ಟು ದುಡಿಯುವಂತಹ ರೈತರಿಗಾಗಿ ಹೋರಾಟ ಮಾಡ್ತಿರೋದು. ಅವನಿಗೆ ಸ್ಪಂದಿಸಿಲ್ಲ ಅಂದರೆ ಏನಕ್ಕೆ ಈ ಸರ್ಕಾರ ಅಂತ ಅನಿಸುತ್ತೆ. ಸ್ನೇಹಿತರೆ, ದಯಮಾಡಿ ಹೇಳ್ತೀನಿ, ರೈತರಿಗೆ ಒಂದು ನಿಗದಿತ ಬೆಲೆ ಸಿಗೋದಕ್ಕೆ ಪ್ರತಿಯೊಬ್ಬ ಯಾವ ಯಾವ ಸಂಘಟನೆಗಳಿದ್ದಾವೆ, ಯಾರೆಲ್ಲ ರೈತರ ಪರವಾಗಿ ಧ್ವನಿ ಎತ್ತುತ್ತೀರೋ, ರೈತರಿಗೆ ನ್ಯಾಯ ಸಿಕ್ಕಿದ್ರೆ ಮಾತ್ರ ನಾವು ಮೂರು ಹೊತ್ತು ಊಟ ಮಾಡೋಕ್ಕಾಗುತ್ತೆ. ಅದಿಲ್ಲ ಅಂದರೆ ಆಹಾರ ಪದಾರ್ಥಗಳು ಬೆಲೆಗಳು ಗಗನಕ್ಕೆ ಏರ್ತವೆ. ಕನಿ ಕೇವಲ ಒಂದು ಐವತ್ತು ರೂಪಾಯಿ ಟೊಮೆಟೊ ರೇಟ್ ಆಗಿದ್ದರೆ ಕಷ್ಟ ಅನಿಸುತ್ತೆ. ಅಂಥದ್ದು ಇನ್ನೂರು ಮುನ್ನೂರು ಆದರೆ ಏನು ಮಾಡ್ತೀರಾ ಹೇಳಿ? ಅದೇ ರೀತಿಯಲ್ಲಿ ನಾವು ತಿನ್ನುವಂಥ ಪದಾರ್ಥಗಳು ಅಕ್ಕಿ ಆಗ್ಬೋದು, ರಾಗಿ ಆಗ್ಬೋದು, ಜೋಳ ಆಗ್ಬೋದು, ಗೋಧಿ ಆಗ್ಬೋದು, ಅವೇನಾದರೂ ಬೆಲೆಗಳು ಜಾಸ್ತಿ ಆಗಿಬಿಟ್ರೆ ಇಲ್ಲಿ ಕೆಲಸಗಳು ಅದೇ ರೀತಿ ಇರುತ್ತೆ. ನಮ್ಮ ದೇಶದಲ್ಲಿ ಏನು ಒಳ್ಳೆ ಒಳ್ಳೆ ಕಂಪ್ನಿಗಳೇನು ಬಂದುಬಿಟ್ಟಿಲ್ಲ, ಕೆಲಸ ಕೊಡೋವನಿಲ್ಲ, ಕೆಲಸ ಸಿಗೋದಿಲ್ಲ. ಆದರೆ ನಾವು ತಿನ್ನುವಂಥ ಪದಾರ್ಥಗಳನ್ನು ತೊಗೊಂಡು ಬರೋಕ್ಕೆ ಹೋದರೆ ಇಲ್ಲಿ ಗಗನಕ್ಕೇರಿದ್ದೇವೆ ಅಂದರೆ ಪ್ರತಿಯೊಬ್ಬರು ಸಂಕಷ್ಟಕ್ಕೆ ಬರಬೇಕು. ನಾಲ್ಕು ಜನ ಒಂದು ಮನೇಲಿ ಇದ್ದೀವಿ ಅಂದರೆ ಸಂಸಾರ ನಡಿಬೇಕಾದ್ರೆ ದಿನಕ್ಕೆ ಐನೂರು ನಾನ್ನೂರು ಮೇಲೆ ಬೇಕಾಗುತ್ತದೆ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ರೈತರ ಧ್ವನಿಗೆ, ರೈತರ ಮಾಡುವಂಥ ಹೋರಾಟಕ್ಕೆ ಪ್ರತಿಯೊಬ್ಬರು ಜೋಡಿ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ಈ ಸುದ್ದಿಯಲ್ಲಿ ನಾನು ರೈತರಿಗೆ ಗೌರವಿಸಿ, ರೈತರಿಗೆ ಸಂಕಷ್ಟ ಬಂದಾಗ ಮತ್ತು ರೈತರಿಗೆ ಕೆಲವೊಂದು ಸ್ಕೀಮ್ಸ್ ಬರ್ತಾ ಇರ್ತವೆ ಸರ್ಕಾರದಿಂದ, ಸೊ ಒಂದು ಲೋನ್ಸ್ ಪಡೆಯುವುದಕ್ಕಾಗಿ ನಿಮಗೆ ಗೊತ್ತಿರೋ ವಿಷಯಗಳನ್ನು ರೈತರಿಗೆ ಅವ್ರಿಗೆ ತಲುಪಿಸಿ, ಅವ್ರ ಸಂದೇಶಗಳನ್ನು ಅವ್ರಿಗೆ ಕೊಡಿ, ಸಹಾಯ ಮಾಡಿ ರೈತರಿಗೆ. ರೈತ ಚೆನ್ನಾಗಿ ವ್ಯವಸಾಯ ಮಾಡಿದ್ರೇ ಭೂಮಿ ಫಲವತ್ತಾದ ಒಂದು ಹಸಿರಾಗಿ ಫಲವತ್ತಾಗಿದ್ದರೆ ಮಾತ್ರ ಪ್ರತಿಯೊಬ್ಬರು ಸಂತೋಷವಾಗಿರೋದು, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಪ್ರತಿಯೊಬ್ಬರು ರೈತರಿಗೆ ಗೌರವಿಸಬೇಕು, ಅವ್ರು ಮಾಡುವಂಥ ಹೋರಾಟಗಳಿಗೆ ಸ್ಪಂದಿಸಬೇಕು. ಅದನ್ನು ಬಿಟ್ಟು ಬಿ ಜೆ ಪಿ ಬಗ್ಗೆ ಅಪೋಸಿಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಳ್ಳೋದು, ಕಾಂಗ್ರೆಸ್ ಅಪೋಸಿಟ್ ಅಂತ ಹೇಳ್ಕೊಳ್ಳೋದು, ಇಲ್ಲಿ ಪಕ್ಷಗಳು ಬೇಡ. ನಮ್ಮ ರೈತ ಮಿತ್ರನಿಗೆ ಸಹಾಯ ಮಾಡೋದು ಪ್ರತಿಯೊಬ್ಬರ ಗುರಿಯಾಗಿರಬೇಕು. ನೀವು ಮೂರು ಹೊತ್ತು ಊಟ ಮಾಡಬೇಕಾದ್ರೆ ನೀವು ಯಾವ ಇಂಜಿನಿಯರ್ ಆಗೋ, ಡಾಕ್ಟ್ರೋ, ನಿಮ್ಮ ಅಫ್ಸಿಯಲ್ಸೋ ಇಲ್ಲ ಮನೆಯಲ್ಲೇ ವ್ಯವಸಾಯ ಏನಾದರೂ ಕೆಲಸ ಮಾಡ್ಕೊತಿದ್ರೆ ಗೊತ್ತಿಲ್ಲ. ನೀವು ಮೂರು ಹೊತ್ತು ಊಟ ಮಾಡಬೇಕಾದ್ರೆ ರೈತರು ಸಂತೋಷ ಆಗಿರಬೇಕು. ರೈತರು ಒಂದು ವ್ಯವಸಾಯ ಮಾಡೋದಕ್ಕೆ ಬೇಕಾದಂಥ ಎಲ್ಲ ಅನುಕೂಲಗಳು ಸಹ ಸರ್ಕಾರ ಕೊಡಬೇಕಂತ ಹೇಳಿ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕಂತ ಹೇಳ್ತಾ ಈ ಸುದ್ದಿಯನ್ನು ಸರ್ಕಾರಕ್ಕೂ ತಲುಪುವಂತೆ ಎಲ್ಲರೂ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.